ವಿಜಯಪುರದಲ್ಲಿ ಸಂಸದ Ramesh Jigajinagi ಮಿಂಚಿನ ಪ್ರಚಾರವನ್ನ ಕೈಗೊಂಡಿದ್ದಾರೆ. ಕ್ಷೇತ್ರದಾದ್ಯಂತ ಮುಖಂಡರ ಸಭೆ ಜೊತೆಗೆ ಮನೆ ಮನೆ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಟಿಕೆಟ್ ಘೋಷಣೆ ಬಳಿಕ ಜಿಲ್ಲೆಯಲ್ಲಿ ಸಂಚಾರ ಮಾಡ್ತಾ ಇದ್ದೀನಿ ಅಂತ ಹೇಳ್ಕೊಂಡಿದ್ದಾರೆ. ನೀವು ಬರಬೇಡಿ, ನಾವು ಮತ ಹಾಕೇ ಹಾಕ್ತೀವಿ ಅಂತ ಹೇಳಿ ಜನ ಹೇಳ್ತಿದ್ದಾರೆ. ಆದರೂ ಕೂಡ ಚುನಾವಣೆಗಾಗಿ ಜಿಲ್ಲೆಯಲ್ಲಿ ಪ್ರಚಾರದಲ್ಲಿ ತೊಡಗಿದ್ದೇನೆ. ಈಗಾಗಲೇ ಇದು ನನ್ನ ಕೊನೆಯ ಚುನಾವಣೆ ಅಂತ ಹೇಳಿದ್ದೇನೆ. ತೊಂಬತ್ತು ವರ್ಷವಾದರೂ ನನಗೆ ಟಿಕೆಟ್ ಬೇಕು ಅನ್ನಕ್ಕಾಗುತ್ತಾ? ಈ ಸಲವೇ ಟಿಕೆಟ್ ಬೇಡ ಅಂತ ನಿರ್ಧಾರ ಮಾಡಿದ್ದೆ. ಆದರೆ ಹೈಕಮಾಂಡ್ ಟಿಕೆಟ್ ಕೊಟ್ಟಿದೆ, ಚುನಾವಣೆ ಮಾಡ್ತಾ ಇದ್ದೀನಿ ಅಂತ ಹೇಳಿ Ramesh Jigajinagi ಹೇಳಿಕೆ ಕೊಟ್ಟಿದ್ದಾರೆ.
ರೈಟ್ ಹೇಳಿನಲ್ ಮರ. ಮತ್ತು ಆಮೇಲೆ ಪಾರ್ಟಿಯವ್ರು ಮುಂದಿನ ಸಲ ನೀನು ತೊಂಬತ್ತು ವರ್ಷ ಆದ್ರೂ ನಿಂದ್ರಂದ್ರೆ ಅವಾಗೇನು ಮಾಡಿ ಮತ್ತೆ ವಲ್ಲತ್ತ ಒಳ್ಳೆ ಅವಾಗ ಆಯ್ತಪ್ಪ ಕೊಡ್ತಿದ್ರೆ ಕೊಡ್ರಪ್ಪ, ನಾನು ನಿಂದಿರ್ತೀನಿ ಅಂತ ಹೇಳ್ತೀನಿ. ಈಗ ಹೇಳೋದಂತೂ ಕರೆ, ನಾನು ಮುಂದಿನ ಸಲ ಹೀಗೆ ಬಿಡಬೇಕು ಅಂತೇಳಿ ನಾನು ಹೆಚ್ಚು ಕಡಿಮೆ ನಿರ್ಣಯ ನನ್ನ ಮಕ್ಕಳು ನಾವು ಮಾಡಿದ್ದೆವು. ಆದರೆ ಮತ್ತೆ ಟಿಕೆಟ್ ಕೊಟ್ಟಾರ, ಆಯ್ತ್ರಪ್ಪ ಕೊಟ್ಟಿರಿ ಭಾಳ ಚಲೋ ಆಯಿತು, ಮತ್ತೆ ಮಾಡ್ತೇವೆ ಅಂತ ಹೇಳಿದ್ವು. ಮತ್ತೆ ಎಲ್ಲರಿಗೆ ಕರೆದು ಹೇಳ್ದೆ, ಏ ಮರ ನಿನ್ನಂಥವು ಇದ್ದ ಇದ್ದಟ್ಟೊಳಗೆ ದಲಿತರೊಳಗೆ ಇದ್ದಷ್ಟು ಒಳ್ಳೆ ಮನುಷ್ಯ ಇದೀಯ, ನಿನ್ನ ಜೋಡಿ ಇರ್ತೇವಪ್ಪ ಎಲ್ಲ ಬಾ ಅಂತೇಳಿ ಕರೆದ್ರು ನಾ ಮಾಡಿದ್ದೀನಿ. ಆ ಈಶ್ವರಪ್ಪಣ್ಣನ ಬಗ್ಗೆ ನಾ ಏನೇನು ಹೇಳೋದಿಲ್ಲ ನೋಡ್ರಿ. ಅವರೆಲ್ಲ ಸಂಘ ಪರಿವಾರದಿಂದ ಬೆಳೆದು ದೊಡ್ಡವರಾದವರು, ನಾವು ಸಂಘ ಪರಿವಾರದಿಂದ ಬೆಳೆದು ದೊಡ್ಡವರಾದವರಲ್ಲ. ನಾವು ಜನತಾದಳ ರಾಮಕೃಷ್ಣ ಹೆಗಡೆ, ಜೆ ಎಚ್ ಪಟೇಲ್ರವರ ಮನೆತನದಲ್ಲಿ ರಾಜಕಾರಣದಲ್ಲಿ ಬೆಳೆದು ದೊಡ್ಡವರದ ಆದವರು. ಮತ್ತು ಈಗ ನೀವು ಸಂಘ ಪರಿವಾರ ಏನೇ ನಮ್ಗೆ ಗೊತ್ತಿಲ್ಲ ಅಂದ್ರೆ ಅದು ಏನು ಹೇಳೋದಪ್ಪ? ಅದು ಎಲ್ಲ ಕಡೆ ಹೇಳಿನಲ್ ಮರ. ಮತ್ತು ಆಮೇಲೆ ಪಾರ್ಟಿಯವರು.